ಒಳ್ಳೆ ಬೆಗ್ಗರ್ಗಿಂತ ಕಡೆ ಆಗಿದೆ, ಎಲ್ಲ ಖಾಲಿ ಖಾಲಿನೇ. ಇ ಎಮ್ ಐ ಸಾಲ ಮಾಡಿ ಕಟ್ಬೇಕು ಅಷ್ಟೇ.
ಹಾಂ,
ಹಿಂಗೆ ಸಾಲ ಮಾಡ್ಕೊತ ಹೋದ್ರೆ ಲಾಸ್ಟಿಗೆ ನೇಣು ಹಾಕೊಂಡು ಸಾಯ್ಬೇಕು ಅಷ್ಟೇ. ಮನೆಗೆ ಹೋಗೋಕೆ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ, ಆ ಥರ ಬಾಡಿಗೆ ಇತ್ತು, ಅಷ್ಟು ದುಡಿಮೆ ಸಿಗ್ತಾಯಿತ್ತು.
ಅಷ್ಟು ದುಡಿಮೆ ಸಿಗ್ತದೆ.
ಇವಾಗಂತ್ರ ಯಾಕಾರ ರೋಡಿಗೆ ಬಂದಿದ್ದು ಮನೆಗೆ ಹೋಗ್ಬಿಡ್ಲ ಅನ್ನಿಸ್ತೈತೆ.
ಖಾಲಿ.
ಅವರು ಸಿ ಸಿ ಎಮ್ ನೈಸ್ ಆಯ್ತು, ನೈಸ್ ಚೆನ್ನಾಗೈತೆ ರೋಡ್ ಅನ್ಕೊಂಡಿರ್ಬೋದು siddaramaiah. ಇಲ್ಲಿ ಬಂದರೆ ಗೊತ್ತಾಗುತ್ತೆ, ಒಂದು ದಿವಸ ಬರೋಕೆ ಹೇಳಿ ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ ಒಂದು ದಿವಸ, ಎಲ್ಲಿ ಹಳ್ಳ ಐತೆ ಅಂತ ಗೊತ್ತಾಗುತ್ತೆ ಅವ್ರಿಗೆ.
ಹಾಂ,
ಮಳೆ ಬಂದಾಗ ಒನ್ ಅವರು ಬರೋಕೆ ಹೇಳಿ ಸಾಕು ನಮಗೆ. ಟೆನ್ಷನ್ಗೆ ಎಣ್ಣೆ ಕುಡಿಯೋಣ ಅಂದರೆ ನೂರ ಐವತ್ತು ರೂಪಾಯಿ ಇರೋದು ನೂರ ಎಂಬತ್ತು ಸಾವಿರ ಬೀರು. ಕುಡಿಯೋಕೆ ಅಂದರೆ ಹೋಗ್ಬೇಕಾದ್ರೆ ಭಯ ಆಗ್ತೈತೆ. ಇಲ್ಲಿ ನೋಡಿದ್ರೆ ದುಡಿಮೆ ಇಲ್ಲ, ಅಲ್ಲಿ ಹೋಗಿ ಕುಡಿಯೋಣ ಅಂದ್ರೆ ಭಯ.
ದುಡಿಮೆ.
ಈ ಟೈಮಲ್ಲಿ ಲೂಟಿ ಕೆಲಸ ಮಾಡ್ಕೊಂಡು ಕುಂತ್ರೆ ಎಲ್ಲ ಬಾರಿ ಉಗಿತಾನೆ ಇರ್ತಾರೆ ಅವ್ರಿಗೆ.
ಒಬ್ಬನೇ ದುಡಿಬೇಕು, ಸಾಕಬೇಕಂದ್ರೆ ಭಾಳ ಕಷ್ಟ. ದಿನ ಬ ಸಾಯಬೇಕು, ದಿನ ಬದುಕಬೇಕು, ಇದೇ ನಮ್ಮ ಜೀವನ.
ಹೌದು ಹೌದು.
ಮಿಡಿಲ್ ಕ್ಲಾಸ್ ಅವ್ರದ್ದು. ಭಿಕ್ಷೆ ಬೇಡೋನ್ ಬಿಡಿ, ಅವ್ನು ಭಿಕ್ಷೆ ಬೇಡ್ಕೊಂಡ್ಬಿಡ್ತಾನೆ, ತಿನ್ಕೊಂಡ್ಬಿಡ್ತಾನೆ. ಶ್ರೀಮಂತನ ಕುತ್ಕೊಂಡು ತಿಂತಾನೆ. ನಾವು ಓದಾಡಬೇಕು ನಾಯಿಗಳ ಥರ. ಆಟೋ ಡ್ರೈವರ್ ಮರ್ಯಾದೆನಿಲ್ಲ, ಅದು ಯಾರೇ ಆಗಲಿ, ಏಯ್ ಎತ್ತೋ ಗಾಡಿ ಹಂಗೆ ಮಾತಾಡೋದು. ಆಟೋ ಡ್ರೈವರ್ ಅಂದರೆ ಏನೋ ಒಂದು ಕೀಳು ಜಾತಿ ಇದ್ದಂಗೆ, ಬೀದಿಯಲ್ಲಿ ನಾಯಿ ಇದ್ದಂಗೆ, ಯಾರ ಬಗ್ಗೆ ಕಲ್ಲೆತ್ತು ಹೊಡಿಬೋದು.
ಇದು ಮಾಡಿರೋದ್ರಿಂದ ಯಾರಿಗೂ ಒಳ್ಳೆ ಅದು ಹೆಂಗ್ಸ್ರುಗಳು ಅದೇ ಗಂಡನ ಬಿಟ್ಟು ಹೆಂಡ್ತಿ ಬಿಟ್ಟು ಓಡೋಗ್ತಾರಲ್ಲ, ಹಂಗೆ ಓಡೋಗ್ಬೇಕಷ್ಟೇ, ಮಿಕ್ಕಿದ್ದು ಏನು ಪ್ರಯೋಜನ ಇಲ್ಲ ಇದು.
ಚಂದ್ರಶೇಖರ್.
ಆಟೋ ಡ್ರೈವರ್ ಹೆಂಗಿದೆ ಅಣ್ಣ ಜೀವನ?
ಹೌದು, ಜೀವನ ಒಳ್ಳೆ ಬೆಗ್ಗರ್ಗಿಂತ ಕಡೆ ಆಗಿದೆ,
ಜಾಲಿ ಜಾಲಿನ ಖಾಲಿ ಖಾಲಿನ?
ಎಲ್ಲ ಖಾಲಿ ಖಾಲಿನೇ.
ಹಾಂ, ಯಾಕೆ ಯಾಕೆ ಈ ಥರ ಆಗಿ?
ಯಾಕೆ ಈ ಥರ ಅಂದರೆ ಸರ್ಕಾರ ನಡೀತಿರೋದೇ ಆ ಥರ ನಡೀತಾ ಇದೆ.
ಹಾಂ
ಆದರೆ ಬೇರೆ ರ್ಯಾಪಿಡೋ ಬಂದೈತೆ.
ಹಾಂ
ರ್ಯಾಪಿಡೋ ಬಂದಮೇಲೆ ಅಂತೂ ನಮ್ಮ ಬಿಸ್ನೆಸ್ ಇಲ್ಲ.
ಹಾಂ,
ಅವರು ರ್ಯಾಪಿಡೋ ನಡೆಸ್ತೀನಿ ಅಂದರೆ ನಮಗೂ ವೈಟ್ ಬೋರ್ಡ್ ಕೊಡಲಿ, ನಾವೇನಕ್ಕೆ ಮಾಡ್ಸೋಣ ವರ್ಷ ವರ್ಷ ಎಫ್ ಸಿ?
ಹೌದು
ನಮಗೇನು ಕಾಸೇನು ಗಿಡದಲ್ಲಿ ಬೆಳೀತದ?
ಹೌದು, ಯಾಕಲ್ಲ ದುಡಿಬೇಕು.
ಹಾಂ ಹಾಂ ಮತ್ತು ಅವ್ರಿಗೂ ವೈಟ್ ಬೋರ್ಡ್ ತಾನೇ, ಎಲ್ಲೋ ಬೋರ್ಡ್ ಆಗಿದ್ರೆ ಹೊಡಿಲಿ ಬೈಕ್ ಟ್ಯಾಕ್ಸಿ.
ಹೌದು.
ವೈಟ್ ಬೋರ್ಡ್ ಅಂದಮ್ಯಾಗ ನಿಲ್ಲಿಸ್ಬೇಕು ಅವರು,
ಹಾಂ ಹಾಂ
ನಿಲ್ಲಿಸ್ತಾ ಇಲ್ಲ, ಹೇಳಿದ್ರು ಕೂಡ ನಿಲ್ಲಿಸ್ತಾ ಇಲ್ಲ.
ಹಾಂ. ಆವಾಗಲೇ ಬೇಜಾರಲ್ಲಿ ಮಾತಾಡಿದ್ರಿ ಅಣ್ಣ, ಏನಿಲ್ಲ ಅಣ್ಣ, ಏನು ಮಾತಾಡಿದ್ರಿ, ಏನು ಇದಿಲ್ಲ ಅಂತ. ಯಾಕೆ ಅಷ್ಟೊಂದು ಬೇಜಾರು ಯಾಕೆ?
ಏನಕ್ಕೆ ಬೇಜಾರಂದರೆ ಅದೇ ಇ ಎಮ್ ಐ ಸಾಲ ಮಾಡಿ ಕಟ್ಬೇಕು ಅಷ್ಟೇ.
ಹಾಂ,
ಹಿಂಗೆ ಸಾಲ ಮಾಡ್ಕೊತ ಹೋದರೆ ಲಾಸ್ಟಿಗೆ ನೇಣು ಹಾಕೊಂಡು ಸಾಯ್ಬೇಕು ಅಷ್ಟೇ.
ಹಿಂಗೆ ಯಾಕೆ ಈ ಥರ ಸಾಲ ಮಾಡೋದಕ್ಕೆ ಕಾರಣ ಏನು? ಒಂದು ಬಸ್ ಫ್ರೀ ಆಗಿದ್ದಕ್ಕೆ?
ಬಸ್ ಫ್ರೀ, ರ್ಯಾಪಿಡೋ, ಆದರೆ ಬೇರೆ ಮೆಟ್ರೋ ಎಲ್ಲ ಲಾಸ್.
ಹಾಂ ಹಾಂ ಹಾಂ. ಫಸ್ಟಿಗೆ ಹೆಂಗಿತ್ತಣ್ಣ ಬಿಸ್ನೆಸ್ ಹೆಂಗೆ?
ಫಸ್ಟಿಗೆ ಚೆನ್ನಾಗೈತು ಸರ್, ಫಸ್ಟಿಗೇನು ಅಷ್ಟೊಂದೇನು ಹೇಳೋಕ್ಕೆ ಹಂಗಿಲ್ಲ.
ಹ್ಞೂ ಹ್ಞೂ.
ಮನೆಗೆ ಹೋಗೋಕೆ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ, ಆ ಥರ ಬಾಡಿಗೆ ಇತ್ತು, ಅಷ್ಟು ದುಡಿಮೆ ಸಿಗ್ತಾಯಿತ್ತು.
ಅಷ್ಟು ದುಡಿಮೆ ಸಿಕ್ತು. ಈಗ
ಇವಾಗಂತ್ರ ಯಾಕಾರ ರೋಡಿಗೆ ಬಂದಿದ್ನೋ ಮನೆಗೆ ಹೋಗ್ಬಿಡ್ಲ ಅನ್ನಿಸ್ತೈತೆ.
ಖಾಲಿ ಕೂತ್ಕೊಳ್ಳೋದು.
ಹಾಂ,
ಹಾಂ, ಎಷ್ಟು ಗಂಟೆಗೆ ಬರ್ತಿರ್ತೀವಿ?
ಬೆಳಗ್ಗೆ ಏಳು ಗಂಟೆಗೆ ಬರ್ತೀವಿ, ಸಾಯಂಕಾಲ ಹತ್ತು ಹನ್ನೊಂದು ಗಂಟೆಗೆ ಹೋಗ್ಬಿಡ್ತೀವಿ.
ಹ್ಞೂ, ಹನ್ನೊಂದು ಗಂಟೆ. ಅದು ದುಡಿಮೆ ಇರಲ್ಲ, ದುಡಿಮೆ ಇರಲ್ಲ.
ದುಡಿಮೆ ಇಲ್ಲ, ಎಂಟುನೂರು ಒಂಬೈನೂರು ಅಷ್ಟೇ.
ಆ ಗ್ಯಾಸು ರಿಪೇರಿ
ಗ್ಯಾಸು ರಿಪೇರಿ ಅದೆಲ್ಲ ತೆಗೆದ್ರೆ ಸರ್ ನಮಗೆ ಮಿಕ್ಕದೇ ನಾನ್ನೂರು ರೂಪಾಯಿ.
ನಾನ್ನೂರು.
ಹಾಂ,
ರೋಡೆಲ್ಲ ಹೆಂಗಿದೆ ಅಣ್ಣ? ರೋಡೆಲ್ಲ ಹೆಂಗೆ?
ರೋಡ್ ಅಂತ್ರ ಚೆನ್ನಾಗೈತೆ, ರೋಡ್ ಮಾತ್ರ ಫಸ್ಟ್ ಕ್ಲಾಸ್, ನೈಸ್ ರೋಡ್ ಅಂದ್ರೆ ನೈಸ್ ರೋಡ್.
ಹಾಂ ಹಾಂ ಹಾಂ.
ಯಾರು ಬಂದರೂ ಕೂಡ ಆಕ್ಸಿಡೆಂಟ್ ಆಗ ಆಗಂಗಿಲ್ಲ, ಹಂಗೈತೆ ರೋಡ್.
ಆ ಒಂದು ಹಳ್ಳ ತಪ್ಸೋಕೆ ಹೋಗಿ ನಮ್ಮ ಗಾಡಿ ಗುದ್ಸ್ಕೋಬೇಕು ಸರ್. ಆ ಥರ ಐತೆ ರೋಡು,
ನೀವು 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 ಚೆನ್ನಾಗಿದೆ ಅಂತ ಹೇಳ್ತಿದ್ರು, ನೀವು ಕಾಮಿಡಿಯಾಗಿ ಹೇಳ್ತಿದ್ರೆ ಅಂತ ನಂಗೆ ಗೊತ್ತಾಗಲಿಲ್ಲ ನೀವು ಹೇಳಿದ್ದೀಗ.
ಆ ಥರ ಐತೆ ರೋಡದು.
ಹಾಂ
ಅವರು ಸಿ ಸಿ ಎಮ್ ನೈಸ್ ಆಯ್ತು, ನೈಸ್ ಚೆನ್ನಾಗೈತೆ ರೋಡ್ ಅಂದ್ಕೊಂಡಿರ್ಬೋದು siddaramaiah.
ಹಾಂ
ಇಲ್ಲಿ ಬಂದರೆ ಗೊತ್ತಾಗುತ್ತೆ. ಒಂದು ದಿವಸ ಬರೋಕೆ ಹೇಳಿ ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ ಒಂದು ದಿವಸ, ಎಲ್ಲಿ ಹಳ್ಳ ಐತೆ ಅಂತ ಗೊತ್ತಾಗುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ
ಮಳೆ ಬಂದಾಗ ಒನ್ ಅವರು ಬರೋಕೆ ಹೇಳಿ ಸಾಕು ನಮಗೆ.
ಹಾಂ
ಹಳ್ಳ ಇರೋದೇ ಗೊತ್ತಾಗಲ್ಲ ಮಳೆ ನೀರಲ್ಲಿ.
ಅಷ್ಟು ಕೆಟ್ಟೋಗಿದೆ.
ಹಾಂ ಹಾಂ ಯಾವುದಿಲ್ಲ ಸರ್, ಎಲ್ಲ ಕಡೆ ಹಳ್ಳ ದಿನನೇ.
ಅಂದ್ರೆ ಯಾವುದು ರೋಡು ಯಾವುದೂ ಆಗಿಲ್ಲ ಹೊಸ ಸರ್ಕಾರ ಬಂದು. ಹ್ಞೂ ಹ್ಞೂ
ಆ ಹಳ್ಳ ತಪ್ಸೋಕೆ ಹೋಗಿ ಕೇಸೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರೋದು.
ಅಷ್ಟೊಂದು ಇದಾಗಿದೆ.
ಹಾಂ,
ಈ ಬಸ್ ಫ್ರೀ ಕೊಟ್ಟ ಮೇಲೆ ಏನೇನು ಸಮಸ್ಯೆಗಳಾಯ್ತು ಬಸ್ ಫ್ರೀ?
ತುಂಬ ಸುಮಾರು ಪ ಸುಮಾರು ಆಗಿದೆ ಸರ್, ಸುಮಾರು ಹೇಳ್ಕಲ್ಲಷ್ಟು ಪ್ರಾಬ್ಲಮ್ ಆಗಿದೆ.
ಹಾಂ ಹಾಂ ಅದ್ರ ಬದಲು ಏನು ಮಾಡ್ಬೋದಿತ್ತು ಬಸ್ ಫ್ರೀ ಬದಲಿ ಯಾರಿಗೆ?
ಅದ್ರ ಬದಲು ಸರ್ ಇದು ಸ್ಕೂಲ್, ಗೋರ್ಮೆಂಟ್ ಸ್ಕೂಲ್ ಎಜುಕೇಷನ್ಗೆ ಹೆಲ್ಪ್ ಮಾಡಿರಿ, ಗೋರ್ಮೆಂಟ್ ಹಾಸ್ಪಿಟ್ಲ್ ಎಜುಕೇಷನ್ ಹೆಲ್ಪ್ ಮಾಡಿರಿ.
ಹ್ಞೂ ಹ್ಞೂ
ಮತ್ತು ಇದು ಡ್ರೈವಿಂಗು, ಆಲ್ ಡ್ರೈವಿಂಗು ಬರೀ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟೆ ಸಾಯ್ತಾ ಇದ್ದಾರೆ ಮುಂಚೆನೇ.
ಹ್ಞೂ ಹ್ಞೂ
ಅವ್ರಿಗೆ ಪೆನ್ಷನ್ ಥರ ಒಂಥರ ಅಮೌಂಟ್ ಬರೋ ಥರ ಮಾಡಿಕೊಡಿ, ಇಷ್ಟೇ ಕೇಳೋದು ನಾನು.
ಹ್ಞೂ ಅಂದರೆ ಜನಕ್ಕೆ ಯೂಸ್ ಆಗಂಥ ಕೆಲಸನೇ.
ಅವ್ರು ಜನಕ್ಕೆ ಯೂಸ್ ಆಗೋ ಥರನೇ ಸರ್ ಹೇಳ್ತಾ ಇರೋದು. ಗೋರ್ಮೆಂಟ್ ಹಾಸ್ಪಿಟ್ಲು ಸರಿಯಿಲ್ಲ, ಅಲ್ಲಿನೂ ಲಂಚನೇ.
ಹ್ಞೂ
ಡ್ರೈವರ್ಗಳಂತೂ ಹಾರ್ಟ್ ಅಟ್ಯಾಕ್ ಆಗ್ತದೆ ಸಾಯ್ತವ್ರೆ.
ಹೌದು, ಊಟ ತಿಂಡಿ ಕರೆಕ್ಟ್ ಟೈಮಿಗೆ ಆಗಲ್ಲ.
ಊಟ ತಿಂಡಿ ಕರೆಕ್ಟಾಗಿ ತಿನ್ನಲ್ಲ, ಅದ್ರ ಬೇರೆ ಗಾಳಿ ಧೂಳು ಸರ್, ಉಸಿರಾಡೋಕ್ಕೆ ತೊಂದರೆ ಫುಲ್ಲು.
ಹ್ಞೂ
ಇಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಪರವಾಗಿಲ್ಲ. ಇದು ಯಾರಿಗೆ ಬೇಕಾಯ್ತು ಸರ್ ಬಸ್ ಫ್ರೀ?
ಹ್ಞೂ
ಅಲ್ಲಿ ಬಸ್ ಫ್ರೀ ಮಾಡೋದು, ಇಲ್ಲಿ ನಮ್ಮ ನಮ್ಮ ಜಾಬಿಗೆ ಕತ್ತರಿ ಹಾಕೋದು.
ಹ್ಞೂ ತುಂಬ ಕಷ್ಟ ಇದೆ
ಹಾಂ, ಯಾಕೆ ನಾವು ಮನುಷ್ಯರು ತಾನೇ, ನಮಗೂ ಫ್ರೀಯಾಗಿ ಬಿಡೋಕೆ ಹೇಳಿ ನೋಡೋಣ ಸರ್ಕಾರದವ್ರಿಗೆ, ಗೌರ್ಮೆಂಟು ಬಸ್ಸನ್ನ.
ಗಂಡು ಗಂಡು ಮಕ್ಕಳಿಗೆ.
ಹಾಂ, ಬಿಡಂತೇಳಿ ಫ್ರೀಯಾಗಿ.
ಹಾಂ ಹಾಂ ಈ ಮತ್ತೆ ಗಂಡು ಮಕ್ಳಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗಿದೆ ಈಗ ರೇಟ್. ಬಸ್ ಬಸ್
ಎಲ್ಲ ಜಾಸ್ತಿನೇ ಮಾಡ್ತಾರೆ, ಬೀಳೋದೇ ಗಂಡಸ್ರಿಗೆ ಏಟು ಬೀಳ್ತಾ ಇರೋದು, ಹೆಣ್ಮಕ್ಳಿಗೆ ಏನಿಲ್ಲ.
ಹಾಂ ಎಣ್ಣೆ ಜಾಸ್ತಿ ಮಾಡಿದರು, ಅದು ಜಾಸ್ತಿ.
ಎಲ್ಲ ಜಾಸ್ತಿ ಸರ್. ಇವಾಗ ಹೋಗಿ ಟೆನ್ಷನ್ಗೆ ಎಣ್ಣೆ ಕುಡಿಯೋಣ ಅಂದರೆ ನೂರ ಐವತ್ತು ರೂಪಾಯಿ ಇರೋದು ನೂರ ಎಂಬತ್ತು ಸರ್ ಬೀರು.
ಹೌದು,
ಕುಡಿಯೋಕ್ಕೆ ಅಂದರೆ ಹೋಗ್ಬೇಕಾದ್ರೆ ಭಯ ಆಗ್ತೈತೆ. ಇಲ್ಲಿ ನೋಡಿದ್ರೆ ದುಡಿಮೆ ಇಲ್ಲ, ಅಲ್ಲಿ ಹೋಗಿ ಕುಡಿಯೋಣ ಅಂದ್ರೆ ಭಯ.
ದುಡಿಮೆ ಮನೆಗೆ ಏನು ತೊಗೊಂಡು ಹೋಗ್ಬೇಕು ರೇಷನ್, ಅಲ್ಲಿ ಆ ರೇಷನ್ ಬೇರೆ, ಅದು ಜಾಸ್ತಿ, ತರಕಾರಿ ರೇಟ್ ಜಾಸ್ತಿ.
ಮನೆಗೆ ಏನೇನು ತೊಗೊಂಡು ಹೋಗ್ಬೇಕು, ಅದನ್ನು ಜಾಸ್ತಿನೇ ಇವಾಗ.
ಹಾಂ
ಒಂದು ಹಾಲು ರೇ ಹಾಲು ತೊಗೋಕೋದ್ರೆ ಹಾಲೂ ರೇಟು ಜಾಸ್ತಿ.
ಹೌದು, ತುಂಬ ಕಷ್ಟ ಐತೆ.
ಹಿಂಗಾದರೆ ತುಂಬಾ ಕಷ್ಟ ಸರ್. ಅವ್ರ ವಯಸ್ಸು ಆಗ್ತಾಯಿದೆ, ಈ ವಯಸ್ಸಲ್ಲಿ ಯಾವ ಥರ ಹೆಂಗೆ ಮಾಡ್ಬೇಕು ಅವ್ರಿಗೆ ಬುದ್ಧಿ ಇರ್ಬೇಕು. ಸಾಯೋ ವಯಸ್ಸಲ್ಲಿ ಮನೇಲಿ ಎಲ್ಲರ ಮನೇಲಿ ಫೋಟೋ ಇರ್ಬೇಕು ಅವ್ರದ್ದು.
ಹೌದು ಹೌದು ಹೌದು.
ಈ ಟೈಮಲ್ಲಿ ಲೂಟಿ ಕೆಲಸ ಮಾಡ್ಕೊಂಡು ಕುಂತ್ರೆ ಎಲ್ಲ ಬಾರಿ ಉಗಿತಾನೇ ಇರ್ತಾರೆ ಅವ್ರಿಗೆ.
ಇನ್ನಾದರೂ ಒಳ್ಳೆ ಕೆಲಸ ಮಾಡಲಿ ಅಂದ್ರೆ.
ವಯಸ್ಸಾಗ್ತಾಯಿದೆ, ಸ್ವಲ್ಪ ಚೆನ್ನಾಗಿ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಶಕೀಲ್ ಅಫ್ರೋಜ್ ಅಂತ.
ಶಕೀಲ್ ಅಣ್ಣ, ಈಗ ನೀವೇನು ಆಟೋ ಡ್ರೈವರಾ?
ಹೌದು, ಆಟೋ ಡ್ರೈವರ್.
ಹೆಂಗಿದೆ ಅಣ್ಣ ಆಟೋ ಈಗ?
ಏನಿಲ್ಲ ಸರ್, ಬಿಸ್ನೆಸ್ಸು ಭಾಳ ಒದ್ದಾಡ್ತಾ ಇದ್ದೀವಿ.
ಹಾಂ
ಎಲ್ಲಿ ಬಿ ಎಲ್ ಸರ್ಕಲ್ನಿಂದ ಖಾಲಿ ಬರ್ತಾ ಇದ್ದೀವಿ, ಪೀಣ್ಯ ಸೆಕೆಂಡ್ ಸ್ಟೇಜಿಂದ.
ಏನಿಲ್ಲ, ಬೇ ಖಾಲಿ ಖಾಲಿ ಹೊಡಿತಾ ಇದೆ.
ಯಾಕೆ ಯಾಕೆ?
ಅದೇ ಸರ್, ಬೈಕ್ಗಳು ಮತ್ತು ಬೇರೆ ಬೇರೆ ಇದು ಕಾರುಗಳು ಅದು ಏನೋ ಬಿಟ್ಟವ್ರೆ, ಅದರಿಂದ ತೊಂದರೆ ಆಗ್ತೈತೆ.
ಹಾಂ, ನಿಮಗೆ ಬಸ್ ಫ್ರೀ ಬಿಟ್ಟಿದ್ದಕ್ಕೆ ಏನೋ ಸಮಸ್ಯೆ ಆಗಿಲ್ಲ?
ಬಸ್ಸು ಫ್ರೀ ಅದು ಬೇರೆ ವಿಷಯ ಬಿಡಿ ಸರ್. ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ, ಆಟೋಲ್ಲಿ ಹೋಗೋರು ಆಟೋಲ್ಲಿ ಹೋಗ್ತಾರೆ.
ಹಾಂ ಹಾಂ
ಸೊ ಕ್ಯಾಬಲ್ಲಿ ಹೋಗಿ ಕ್ಯಾಬಲ್ಲಿ ಹೋಗ್ತಾರೆ, ಅದರಿಂದ ಏನು ತೊಂದರೆ ಇಲ್ಲ.
ಹಾಂ
ಏನಾದರೂ ಮಿನಿಮಮ್ ಬಾಡಿಗೆ ಸಿಗೋದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ ಅಷ್ಟೇ, ಬಸ್ಸಿಂದ ಅಷ್ಟೇ.
ಕಷ್ಟ ಆಗಿತ್ತು. ಹಾಂ, ಮೊದಲು ಹೆಂಗಿತ್ತು?
ಮೊದಲಿತ್ತು ಸರ್ ಬಿಸ್ನೆಸ್ಸು.
ಯಾವಾಗ?
ಈ ಬಸ್ಸು ಫ್ರೀ ಇಲ್ದಿದ್ಮೇಲೆ ಚೆನ್ನಾಗಿತ್ತು ಬಿಸ್ನೆಸ್ಗಳು, ಓಡ್ತಾಯಿತ್ತು, ಮಿನಿಮಮ್ ಸಿಗ್ತಾಯಿತ್ತು, ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾಯಿದ್ರು.
ಹಾಂ, ಅವಾಗ ಅವಾಗ ಎಷ್ಟು ತೊಗೊಂಡು ಹೋಗ್ತಿತ್ತು ನಿಮಗೆ?
ಇವಾಗ ಭಾಳ ಕಷ್ಟ ಆಗ್ಬಿಟ್ಟಿದೆ ರೋಡ್ ಬಾಡಿಗೆ. ಆವಾಗ ಸರ್ ಏನು ಸರ್, ದಿನಕ್ಕೆ ಒಂದು ಆರುನೂರು ಐನೂರು ಸ ಬಿಟ್ಟು ಎಲ್ಲ ಸಾವಿರ ರೂಪಾಯಿ ಮಾಡ್ತಾಯಿದ್ವಿ. ಇವಾಗೆಲ್ಲ ಇಲ್ಲ ಸರ್, ಭಾಳ ಕಷ್ಟ, ಭಾಳ ಕಷ್ಟ ಈಗ.
ಹಾಂ, ಹೆಂಗಿದೆ? ಗ್ಯಾಸ್ ಹಾಕ್ಸ್ಕೊಳ್ಳೋಕೆ ಕಷ್ಟ.
ಬದ್ಕು ಗ್ಯಾಸ್ ಕಷ್ಟ ಏನು ಸರ್. ಇವಾಗ ನಾವು ಓಲಾದಲ್ಲಿ ಹೋಗ್ತೀವ, ಒಂದೂವರೆ ಕಿಲೋಮೀಟ್ರ್ ಪಿಕಪ್ ಇರುತ್ತೆ, ಎರಡು ಕಿಲೋಮೀಟ್ರ್ ಪಿಕಪ್ ಇರುತ್ತೆ. ಅಲ್ಲಿ ಹೋಗೋಷ್ಟರಲ್ಲಿ ಅವರು ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಆ ದುಡ್ಡನ್ನು ಕೊಡಲ್ಲ ಓಲಾದವರು. ಫಸ್ಟು ಹತ್ತು ರೂಪಾಯಿ ಕೊಡ್ತಾಯಿದ್ರು, ಹನ್ನೊಂದು ರೂಪಾಯಿ ಕೊಡ್ತಾಯಿದ್ರು, ಅದೂ ಇಲ್ಲ. ಹತ್ರ ಹೋಗ್ತಾ ಇರ್ತೀವಿ, ಅದು ಕ್ಯಾನ್ಸಲ್ ಆಗಿಬಿಡುತ್ತೆ.
ಹ್ಞೂ
ಲೊಕೇಶನ್ ಎಲ್ಲೋ ಇರುತ್ತೆ, ಎಲ್ಲೋ ಬಿದ್ದುಬಿಡುತ್ತೆ. ಹುಡ್ಕೋದು ತುಂಬ ಕಷ್ಟ, ಭಾಳ ಹಿಂಸೆ ಸರ್ ಅದು ಬದುಕೋದು.
ಈಗ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯಿತು, ಫ್ರೀ ಕೊಟ್ಟು ಬಂದರು. ಈ ಫ್ರೀ ಬೇಕಾಗಿತ್ತ ಬೇಕಾಗಿತ್ತ ಬೇಡವಾಗಿತ್ತ?
ಸರ್ ನೋಡಿ ಸರ್, ಬಡವರಿಗೆ ಬೇಕಾಗಿದೆ ಸರ್, ಶ್ರೀಮಂತರು ಬೇಕಾಗಿಲ್ಲ.
ಬಡವರು ಅಂದರೆ ಯಾವ ಥರ? ಯಾರು?
ನಮ್ಮ ಥರ ಮಿಡ್ಲ್ ಕ್ಯಾಸ್ಟ್ ಅವ್ರಿಗೆ ಏನು ನೋಡಿ, ಕಾಲೇಜ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಹೋಗೋಕೆ ಒಂದು ಅನುಕೂಲ ಆಯಿತು.
ಹಾಂ,
ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಿಗಿಲ್ತಾ ಇದೆ ಮಕ್ಕಳಿಗೆ, ಅದೊಂದು ಫ್ರೀಯಾಗಿ ಚೆಂದಾಗಿತ್ತು.
ಹ್ಞೂ
ಅದರಿಂದ ಏನು ತೊಂದರೆ ಇಲ್ಲ ಸರ್. ಬೇರೆ ಏನು ನಮಗೆ ಬಿಸ್ನೆಸ್ ಇಲ್ಲ ಸರ್, ಮೇನ್ ಪಾಯಿಂಟು
ಈ ಫ್ರೀ ಅಂದರೆ ಏನು ಕೊಡ್ಬೇಕಿತ್ತು, ಏನು ಕೊಡಬಾರ್ದಿತ್ತು?
ಸರ್. ಫ್ರೀ ಅಂತ ನೋಡಿ ಸರ್, ಎಲ್ಲರೂ ಫ್ರೀ ಅಂದರೆ ಒಂದು ಸರ್ ಸಂತೋಷನೇ ಸರ್.
ಅದು ಏನೇನು ಏನು?
ನೋಡಿ, ಶಾಲೆ ಮಕ್ಕಳಿಗೆ ಒಂದು ಬಸ್ ಫ್ರೀ ಇದೆ ಅಂದರೆ ಅವ್ರಿಗೆ ಒಂದು ಸಂತೋಷ, ಹತ್ತು ರೂಪಾಯಿ ತಿನ್ಕೊಂಡು ಹೋಗೋಣ ಅಂತ ಅವ್ರಿಗೊಂದು ಜ್ಞಾನ ಬರುತ್ತೆ.
ಹಾಂ,
ಅಥವಾ ಸ್ಕೂಲ್ ಫೀಸ್ಗಳಾಗಲಿ, ಏನೋ ಒಂದು ಬಡವರಿಗೆ ಒಂದು ಕ್ವಾರ್ಟರ್ಸ್ ಕೊಡೋದಾಗಲಿ, ಹಾಸ್ಪಿಟಲ್ಸ್ ಖರ್ಚುಗಳಾಗಲಿ, ಎಲ್ಲ ಆಟೋ ಡ್ರೈವರ್ಗಳಿಗೆ ಒಂದು ಕ್ವಾರ್ಟರ್ಸ್ ಮಾಡಬೇಕಿತ್ತು, ವ್ಯವಸ್ಥೆ ಮಾಡಬೇಕಿತ್ತು.
ಹಾಸ್ಪಿಟ್ಲು, ಸ್ಕೂಲ್ ಆಗಲಿ, ಡೊನೇಷನ್.
ಎಲ್ರಿಗೂ ಒಂದು ಏನೋ ಅನುಕೂಲ ಮಾಡಿದ್ರೆ ಎಲ್ಲ ಸಂತೋಷ ಸರ್.
ಹ್ಞೂ ಹ್ಞೂ ಹ್ಞೂ
ಫ್ರೀ ಅಂದರೆ ಸಂತೋಷ ಎಲ್ರಿಗೆ, ಇಲ್ಲಾಂದರೆ ಭಾಳ ಕಷ್ಟ. ಮಕ್ಳ ಫೀಸ್ ಕಟ್ಟೋದಾಗಲಿ, ಟ್ಯೂಷನ್ ಫೀಸ್ ಆಗಲಿ ಭಾಳ ಕಷ್ಟ ಇದೆ.
ಹ್ಞೂ
ಒಬ್ಬನೇ ದುಡಿಬೇಕು, ಸಾಕಬೇಕಂದ್ರೆ ಭಾಳ ಕಷ್ಟ
ಈಗ ಮತ್ತೆ ಈಗ ಹದಿನೈದು ಪರ್ಸೆಂಟ್ ಬಸ್ ರೇಟ್ ಜಾಸ್ತಿ ಮಾಡಿದರೆ ಈಗ ಗಂಡ್ಮಕ್ಳಿಗೆ ಜಾಸ್ತಿ ಫಸ್ಟಿಗೆ ಒಂದು ಬರೀ ಇತ್ತು, ಈಗ ಮತ್ತೆ ತಿರ್ಗಿ ಹದಿನೈದು ಪರ್ಸೆಂಟ್ ಜಾಸ್ತಿ ಇದೆ.
ಸರ್.
ಅಂದರೆ ಐವತ್ತು, ಒಂದು ಲಾಂಗ್ ರೂಟ್ ಹೋಗ್ಬೇಕಂದ್ರೆ ಐವತ್ತು ಐವತ್ತು ರೂಪಾಯಿ ಜಾಸ್ತಿ ಆದಂಗೆ ಆಗಿದೆ.
ಸರ್ ನೋಡಿ ಸರ್, ಅದು ಜಾಸ್ತಿ ಆದಂಗೆ ಸಂಬಳನೂ ಜಾಸ್ತಿ ಮಾಡ್ತಾರೆ ಸರ್.
ಹ್ಞೂ
ಸಂಬಳನೂ ಇನ್ಕ್ರೀಸ್ ಆಗುತ್ತೆ, ಏನು ಇಲ್ಲ ಅಂದಿಲ್ಲ. ಈಗ ಗ್ಯಾಸ್ ರೇಟ್ ಜಾಸ್ತಿ ಆದರೆ ಮೀಟ್ರ್ ರೇಟ್ ಜಾಸ್ತಿ ಮಾಡ್ತಾರೆ.
ಹ್ಞೂ
ಸೊ ಅವ್ರಿಗೆ ವರ್ಕರ್ಸ್ಗೇನು ಪೇಮೆಂಟ್ ಜಾಸ್ತಿ ಆಗುತ್ತೆ, ಅದನ್ನೇನು ತೊಂದರೆ ಇಲ್ಲ ಸರ್. ವೆಹಿಕಲ್ ಅದು ಹೆಂಗೆ ಓಡುತ್ತೋ ಏನೋ ವೆಹಿಕಲ್ ಅದು ಬಂದೇ ಬರುತ್ತೆ, ಸಮಸ್ಯೆಗಳು ಬಂದೇ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ
ಈಗ ಅಭಿವೃದ್ಧಿ ಕೆಲಸ ಇಲ್ಲ ರೋಡ್ ಗೀಡು ಎರಡು ವರ್ಷ.
ಸರ್. ರೋಡ್ಗಳು ನೋಡಿ ಸರ್, ರೋಡ್ ಹಾಂ ರೋಡು ಇದೆ ಸರ್.
ನೀವೊಬ್ಬ ಆಟೋ ಡ್ರೈವರ್ ಆಗಿ
ನೋಡಿ, ಕೆಲವು ಕಡೆ ಚೆಂದಾಗಿದೆ, ಕೆಲವು ಕಡೆ ಅಧ್ವಾನ ಇದೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಕೆಲವು ಕಡೆ ಅಗದು ಬಿಟ್ಟರೆ ಅದು ರೆಡಿ ಮಾಡೋಲ್ಲ, ತಿಂಗ್ಳಾರು ಗಂಟೆ ಸಾವಿರ ವರ್ಷ ಗಂಟ್ಲೆ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅದನ್ನ ಎಲ್ಲ ಸಹಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ.
ಹೋಗ್ತಾ ಇರ್ಬೇಕು, ಸಹಿಸ್ಕೋಬೇಕು.
ಸರ್ಕಾರದ ಯಾರು ಸಹ ಮಾತಾಡೋಕ್ಕಾಗುತ್ತೆ
ಹೌದು, ನಿಮ್ಗೆ ಹಂಗಾರೆ ಇದು ಯಾವುದು ಸಮಸ್ಯೆ ನಿಮ್ಗೆ ಆಗಿಲ್ಲ?
ಸರ್? ಸಮಸ್ಯೆ ಏನು ಸರ್ ನೋಡಿ ಸರ್, ನಮಗೆ ದಿನ ಬದುಕೋ ದೇವ್ರ ಮೇಲೆ ಸಮಸ್ಯೆ, ನಮಗೆ ಬೇರೆಯವ್ರ ಮೇಲೆ ಏನು ಸಮಸ್ಯೆ ಇಲ್ಲ.
ಹಾಂ, ಹೌದು
ನಾವು ಹಣ ಅವ್ರು ಪಡ್ಕೊಂಬಂತ ಋಣ ಅಷ್ಟೇ.
ಹೌದು
ದಿನ ಬ ಸಾಯಬೇಕು, ದಿನ ಬದುಕಬೇಕು, ಇದೇ ನಮ್ಮ ಜೀವನ.
ಹೌದು ಹೌದು.
ಮಿಡಿಲ್ ಕ್ಲಾಸ್ ಅವ್ರದ್ದು ಭಿಕ್ಷೆ ಬೇಡೋನು ಬಿಡಿ, ಅವ್ನು ಭಿಕ್ಷೆ ಬೇಡ್ಕೊಂಬಿಡ್ತಾನೆ, ತಿನ್ಕೊಂಬಿಡ್ತಾನೆ. ಶ್ರೀಮಂತನ ಕುತ್ಕೊಂಡು ತಿಂತಾನೆ. ನಾವು ಓದಾಡಬೇಕು ನಾಯಿಗಳ ಥರ.
ಹ್ಞೂ
ಆಟೋ ಡ್ರೈವರ್ ಮರ್ಯಾದೆನಿಲ್ಲ, ಅದು ಯಾರೇ ಆಗಲಿ ಏಯ್ ಎತ್ತೋ ಗಾಡಿ ಹಂಗೆ ಮಾತಾಡೋದು.
ಹ್ಞೂ
ಸರ್ ಎತ್ತಿ ಸರ್, ಭಾಳ ಕಡಿಮೆ ರೆಸ್ಪೆಕ್ಟ್ ಕೊಡೋರು.
ರೆಸ್ಪೆಕ್ಟ್.
ಆಟೋ ಡ್ರೈವರ್ ಅಂದರೆ ಏನೋ ಒಂದು ಕೀಳು ಜಾತಿ ಇದ್ದಂಗೆ, ಬೀದಿಯಲ್ಲಿ ನಾಯಿ ಇದ್ದಂಗೆ, ಯಾರು ಬೇಕು ಕಲ್ಲೆತ್ತು ಹೊಡಿಬೋದು ಹಾಂ ಅಂತ ಒಂದು ರೆಸ್ಪೆಕ್ಟು.
ಹೌದು, ಬಾರೋ ಹೋಗೋ ಏನು
ಒಂದು ಕಾರಲ್ಲಿ ಬಂದರು ಏಯ್ ಮುಂದೆ ಆ ಗಾಡಿ ಅಂತ ಮಾತಾಡೋರು.
ಹಾಂ ಈ ಥರ ಮಾಡೋದು.
ಈ ರೆಸ್ಪೆಕ್ಟ್ ಇಲ್ಲ ಸರ್. ಏನಂದ್ರೆ ನಾವು ನಾವು ನಾವೇ ರೆಸ್ಪೆಕ್ಟ್ ಕೊಡ್ಬೇಕಷ್ಟೇ ಹೊರತು ಏನಿಲ್ಲ. ಭಗವಂತ ನಮ್ಮನ್ನು ಮೆಚ್ಕೋಬೇಕು ಸರ್ ಅಷ್ಟೇ.
ಹೌದು ಹೌದು
ನಾವು ಮಾಡೋ ಕೆಲಸ ವರ್ಕ್ is worship.
ಹೌದು.
ನಾವು ಯಾವ ಕೆಲಸ ಮಾಡೋದು ನಿಯತ್ತಾಗಿ ಮಾಡಬೇಕಷ್ಟೇ, ಇಷ್ಟೇ ಜೀವನ.
ಹ್ಞೂ ಏನು ಆಟೋ ಡ್ರೈವರ್ ಎಷ್ಟು ವರ್ಷದಿಂದ ಮಾಡ್ತೀವಿ
ಆಟೋ ಡ್ರೈವರ್ ನಾನು ಅಲ್ಲಿ ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀನಿ.
ಅಣ್ಣ? ಈಗ ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಬಸ್ ಫ್ರೀ ಮಾಡಿ, ಫಸ್ಟಿಗೆ ಇದ್ದಿದ್ದಕ್ಕೂ ಈಗಿದ್ದಕ್ಕೂ ಏನು?
ಅವ್ರು ಮಾಡಿದ್ರಿಂದಲೇ ನಮ್ಮ ಹೊಟ್ಟೆ ಮೇಲೆ ಬ ಮಣ್ಣು ಬೀಳ್ತಾ ಇರೋದು ಇವಾಗ.
ಹಾಂ,
ಅವ್ರು ಮುಂಚೆ ಚೆನ್ನಾಗೇ ಇದ್ದಿದ್ದು ಬಿಸ್ನೆಸ್ಸು.
ಏನ ಏನಾಯಿತು ಏನು?
ಇವಾಗ ಬಸ್ಸು ಇಲ್ಲ, ಇತ್ಲಾಗೆ ಆಟೋದು ಇಲ್ಲ.
ಹಾಂ,
ಆಟೋ ಅದು ಅದು ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಗಳು ಬರ್ತಾಯಿದ್ದಾವೆ. ಇವರೆಲ್ಲ ಮಾಡಿರೋದಕ್ಕೋಸ್ಕರನೇ ತಾನೇ ಹಂಗಾಯ್ತಾ ಇರೋದು.
ಏನಾಗಿದೆ?
ಬಸ್ ಫ್ರೀ ಬಿಟ್ಟರು, ಅದು ಇವು ಅದು ಫ್ರೀ ಇದು ಫ್ರೀ ಅಂತಾರೆ.
ಹಾಂ
ಲಾಸ್ಟಿಗೆ ತಣ್ಣೀರಾಗಿ ಬಟ್ಟೆ ಹಾಕೊಂಡಿದ್ದು ಡ್ರೈವರ್ಗಳೇ.
ಹಾಂ,
ಅದರಿಂದನೇ ಪ್ರಾಬ್ಲಮ್ ಆಗಿರೋದು.
ಏನಾಗಿದೆ ಬಿಸ್ನೆಸ್ ಏನಾಗಿದೆ?
ಬಿಸ್ನೆಸ್ ಇಲ್ಲ ಇವಾಗ. ಮುಂಚೆ ಮುಂಚೆ ಎರಡು ಸಾವಿರ ಒಂದುವರೆ ಸಾವಿರ ಮಾಡ್ತಿದ್ದಾರೆ, ಇವಾಗ ಐನೂರು ರೂಪಾಯಿ ಮಾಡೋಕ್ಕಾಯ್ತಾಯಿಲ್ಲ.
ಹಾಂ,
ಹಂಗಿದೆ ಪ್ರಾಬ್ಲಮ್ ಇವಾಗ.
ಬೆಳಗಿಂದ ಎಷ್ಟು ಮಾಡಿದ್ರಿ ಇವತ್ತು?
ನಾನ್ನೂರೈವತ್ತು ರೂಪಾಯಿ ಮಾಡಿದ್ನಿ.
ಎಷ್ಟು ಗಂಟೆಗೆ ಬಂದಿದ್ರಿ?
ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಬಂದಿರೋದು, ಇವಾಗ ಆಗಲೇ ನಾಲ್ಕು ಗಂಟೆ.
ಮೊದಲು ಈ ಕಾಂಗ್ರೆಸ್ ಸರ್ಕಾರಕ್ಕಿಂತ ಮುಂಚೆ ಎಷ್ಟು?
ಮುಂಚೆ ಚೆನ್ನಾಗಿತ್ತು. ಈ ಬಸ್ಸು ಬಿಡೋದಕ್ಕೆ ಮುಂಚೆ ಬಾಡಿಗೆ ಚೆನ್ನಾಗಿತ್ತು ನಮಗೆ, ಇವಾಗಲೇ ಹಂಗಾಗಿರೋದು.
ಹಾಂ, ಈ ಈ ಫ್ರೀ ಎಲ್ಲ ಬೇಕಾಗಿತ್ತಾ?
ಇವ್ರು ಅವ್ರವರು ಇದು ಮಾಡೋದಕ್ಕೆ ಇದು ಮಾಡ್ಕೊಂಡಿದ್ದಾರೆ, ಅದು ನಾವು ಹೇಳೋಕ್ಕಾಗಲ್ಲ. ಅವ್ರು ಅವ್ರು ತಿಳ್ಕೊಂಡು ಇದು ಮಾಡ್ಬೇಕಷ್ಟೆ.
ಅಲ್ಲ, ಈಗ ಒಬ್ಬರು ಒಬ್ರು ವೋಟ್ ಹಾಕೋರಾಗಿ ಈಗ ಈ ಜನರಿಗೆ ಏನು ಬೇಕಾಗಿತ್ತು, ಏನು ಬೇಡಾಗಿತ್ತು?
ಇವಾಗ ಜನ ಯಾರು ಒಳ್ಳೇದು ಮಾಡ್ತಾರೆ, ಯಾರು ಕೆಟ್ಟದ್ದು ಮಾಡ್ತಾರೆ ಅನ್ನೋದು ಮಿಕ್ಕಿಲ್ಲ, ಯಾರು ಫ್ರೀ ಕೊಡ್ತಾರೆ ಅನ್ನೋದು ನೋಡ್ತಾರೆ.
ಹ್ಞೂ
ಒಬ್ಬರು ನಾವು ಹಿಂಗೆ ಹೇಳಿದ್ರೆ ಇನ್ನೊಬ್ರು ಇನ್ನೊಂದು ಥರ ಹೇಳ್ತಾರೆ, ಅವ್ನು ಯಾವನೋ ಹಂಗೆ ಹೇಳ್ತಾನೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ.
ಹ್ಞೂ
ಆ ಇದಕ್ಕೋಸ್ಕರ ಅದು ಯಾರು ಏನಂತಾರೋ ಕೇಳ್ಕೊಂಡು ಹೋಗ್ಬೇಕಷ್ಟೆ. ಇವಾಗ ಏಟು ಬಿದ್ದಿರೋದು ಮಾತ್ರ ಆಟೋ ಡ್ರೈವರ್ಗಳಿಗೆ, ಅವ್ರಿಗೇನು ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ ತುಂಬ ಏಟಾಗಿದೆ.
ತುಂಬ ಏಟು ಬಿದ್ದಿದೆ.
ಕುಟುಂಬ ಅವ್ರು ನಿರ್ವಹಣೆ ಮಾಡೋದು, ರೇಷನ್ ತೊಗೊಂಡು.
ಹೌದು, ಈ ಗಾಡಿಗಳು ಇ ಎಮ್ ಐ ಕಟ್ಟೋಕೆ ತಾನೇ ಆಯ್ತಾಯಿಲ್ಲ ನಮ್ಮ ಕೈಲಿ ಇವಾಗ.
ಹ್ಞೂ
ಎರಡು ತಿಂಗಳು ಮೂರು ತಿಂಗಳು ಗಾಡಿ ಸೀಜಿಂಗ್ಗಳು ಹಾಕ್ಬಿಡ್ತಾರೆ, ಇ ಎಮ್ ಐಗಳು ಕಟ್ಟೋಕ್ಕೂ ಆಯ್ತಿಲ್ಲ.
ಹ್ಞೂ ಹ್ಞೂ ಏನು ಮಾಡ್ತೀರಿ ಇ ಎಮ್ I ಕಟ್ಟೋಕ್ಕೆ?
ಹಾಗಾಗಿ ಪ್ರಾಬ್ಲಮ್ ಆಗ್ತಾಯಿದೆ. ಏನು ಮಾಡೋದು ಇವಾಗ, ಸಾಲ ಸೂಲ ಮಾಡಲೇಬೇಕು. ಇ ಎಮ್ ಐ ಕಟ್ಬೇಕು ಅಂದ್ರೆ ಸಾಲ ಸೂಲ ಮಾಡಿ ಕಟ್ಟಲೇಬೇಕು.
ಹ್ಞೂ
ಈಗ ಗಾಡಿ ಬಿಡ್ತಾರೆ ಇಲ್ಲ ಅಂದರೆ ಅಲ್ವಾ ಇ ಎಮ್ ಐ ಗಾಡಿ ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಹಾಂ, ಕಷ್ಟ ಆಗುತ್ತೆ.
ಅವಾಗ ನಾವೇನು ಮಾಡೋದು, ಕಷ್ಟ ಆಗುತ್ತೆ.
ಈಗ ಬಸ್ ಫ್ರೀ ಕೊಡೋ ಬದಲು ಬೇರೆ ಏನು ಮಾಡ್ಬೋದು?
ಯಾರು ಹಾಸ್ಪಿಟ್ಲುಗಳು ಅವು ಇವು ಗೌರ್ಮೆಂಟ್ ಸ್ಕೂಲ್ಗಳು ಇಂಪ್ರೂವ್ ಮಾಡಿದ್ರೆ ಒಳ್ಳೆಯದೇ. ಅದೇ ಇದು ಬಿಟ್ಟಿರೋ ಬದಲು ಅದು ಮಾಡಿದ್ರೆ ಒಳ್ಳೆಯದು.
ಹ್ಞೂ
ಇದು ಮಾಡಿರೋದ್ರಿಂದ ಯಾರಿಗೂ ಒಳ್ಳೆ ಅದು ಹೆಂಗ್ಸ್ರುಗಳು ಅದೇ ಗಂಡನ ಬಿಟ್ಟು ಹೆಂಡ್ತಿ ಬಿಟ್ಟು ಓಡೋಯ್ತಾರಲ್ಲ, ಹಂಗೆ ಓಡೋಗ್ಬೇಕಷ್ಟೇ. ಮಿಕ್ಕಿದ್ದು ಏನು ಪ್ರಯೋಜನ ಇಲ್ಲ ಇದು.
ಹೆಂಗಾಗಿದೆ ಪರಿಸ್ಥಿತಿ ಈಗ?
ಹೌದು,
ಮತ್ತೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಬಸ್ ರೇಟ್.
ಅವಕ್ಕೆಲ್ಲ ಜಾಸ್ತಿ ಮಾಡಿದ್ರೆ ತಿರ್ಗಾ ನಮ್ಮ ಆಟೋದವ್ರಿಗೆ ಇವಾಗ ಜಾಸ್ತಿ ಮಾಡ್ತೀನಿ ಅಂತಾರೆ. ನಮಗೆ ಈಗ ಈಗಲೇ ಬ ಗಾಡಿ ಜನ ಹತ್ತಾಯಿಲ್ಲ, ಇನ್ನು ಜಾಸ್ತಿ ಮಾಡ್ರೆ ಇನ್ನು ಎಲ್ಲಿಂದ ಹತ್ತಾರೆ?
ಹ್ಞೂ
ಅದಕ್ಕೋಸ್ಕರ ಪ್ರಾಬ್ಲಮ್ ನಮ್ಮ ಡ್ರೈವರ್ಗಳಿಗೆ ಪ್ರಾಬ್ಲಮ್ಮು.
ಈಗ ರೋಡ್ ಅಭಿವೃದ್ಧಿ ಹೆಂಗಿದೆ ಅಣ್ಣ? ರೋಡೆಲ್ಲ ಚೆನ್ನಾಗಿದೆಯಾ?
ಅಣ್ಣ, ಈ ಒಂದೊಂದು ಕಡೆ ಈಗ ಬಿ ಎಲ್ಲಿಂದ ಗಂಗಮ್ಮ ಸರ್ಕಲ್ ಯಲಹಂಕ ಹೋಗೋ ರೋಡಲ್ಲಿ ಯಾರನ್ನ ಹುಷಾರಿಲ್ದಲೆ ಮಲಗಿರೋರೇನೋ ಹೋಗ್ಬಿಟ್ರೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಂಗಿಲ್ಲ, ಅಲ್ಲೇ ಹೊರ್ಟೋಯ್ತಾರೆ.
ಹ್ಞೂ
ಹಂಗಿದೆ ರೋಡದು.
ಸ್ವಲ್ಪ.
ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ.
ಆ ಥರ ಗುಂಡಿ ಬಿದ್ದಿದೆ.
ನಾವೇ ಓಡಾಡೋಕ್ಕಾಗಲ್ಲ, ಇನ್ನು ಹುಷಾರಿಲ್ದಂಗೆ ಓಡಾಡೋಕ್ಕಾಯ್ತದ? ಎಲ್ಲ ಗುಂಡಿ ಗುದ್ರ ಬೇಜಾನು ಹಳ್ಳ ಗುಂಡಿ ಇದ್ದಾವೆ.
ಹಾಂ
ಆಯ್ತು, ಇದು ಏರ್ಪೋರ್ಟ್ ರೋಡಿಂದ ಇದೇ ರೋಡೇ ಹಂಗೈತೆ, ಇನ್ನು ಮಾಮೂಲಿ ಸಂಧಿ ರೋಡಿನ ಹೆಂಗಿರ್ತವೆ ಅಂತೇಳಿ.
ಹಾಂ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನೈತ್ರ ಇದು ಬಂದು ಎರಡು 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 ವರ್ಷ?
ಅಣ್ಣ, ನಾನು ಸರ್ಕಾರ ಸರ್ಕಾರ ಅಂತ ಹೇಳ್ತಿಲ್ಲ, ಯಾವುದಾದ್ರೂ ಒಳ್ಳೆ ಜನಕ್ಕೆ ಒಳ್ಳೇದು ಮಾಡಿದ್ರೆ ಯಾವ ಯಾವ ಸರ್ಕಾರ ಇದ್ದರೂ ಪರವಾಗಿಲ್ಲ, ನಮಗೇನು ಅದ್ರ ಅಭಿಪ್ರಾಯ ಇಲ್ಲ.
ಹಾಂ ಹಾಂ ಈಗ ಈಗಿರೋ ಸರ್ಕಾರದ ಬಗ್ಗೆ ಏನಂತ ಅನಿಸುತ್ತೆ?
ಇವರೆಲ್ಲ ಕರೆಕ್ಟಾಗಿ ಇದೆಲ್ಲ ಕ್ಲಿಯರ್ ಮಾಡಿದ್ರೆ ಏನು ಸರ್ಕಾರನ ಏನು ನಾವೇನು ಇದು ಮಾಡೋಕೆ ಹೋಗಲ್ಲ.
ಹಾಂ
ನಮಗೆ ಜೀವನ ಮಾಡೋಕೆ ಒಂದು ಇದು ಬೇಕಷ್ಟೇ, ಅದು ಮಾಡಿಕೊಟ್ರೆ ನಾವೇನು ಸರ್ಕಾರ ಯಾವ ಸರ್ಕಾರನೇ ಇರಲಿ, ಆದ್ರೆ ನಮ್ದೇನು ತಪ್ಪಿಲ್ಲ.
ಹಾಂ ಹಾಂ ಹಾಂ
ತಪ್ಪು ಅಂದರೆ ಯಾರ ಬಗ್ಗೆನೂ ಮಾತಾಡೋಂಗಿಲ್ಲ, ಅದಕ್ಕೋಸ್ಕರ.
ಹಾಂ ಈಗ ಒಂದು ವೇಳೆ ಬಿಸ್ ಫ್ರೀ ಬಸ್ಸು ಕ್ಯಾನ್ಸಲ್ ಮಾಡಿದರೆ?
ಅವೆಲ್ಲ ಕ್ಯಾನ್ಸಲ್ ಮಾಡಿ ರ್ಯಾಪಿಡೋ ಬೈಕು ಮತ್ತು ಇದನ್ನು ತೆಗೆದ್ಬಿಟ್ರೆ ನಾವು ಆರಾಮಾಗಿ ಜೀವನ ಮಾಡ್ಕೊತೀವಿ, ತಲೆನೋವೇ ಇಲ್ಲ ನಮಗೆ.
ಹ್ಞೂ ಈ ರಾಮಲಿಂಗಾರೆಡ್ಡಿ ಅವ್ರದ್ದು ಹೇಳಿದ್ರಂತ ಯಾಕೆ,
ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾನೆ ಅವರೇ. ಆ ಮುಂಚೆ ಬಿ ಜೆ ಪಿ ಸರ್ಕಾರದವರು ಅದೇ ಹೇಳಿದ್ದು, ಈಗ ಇವರು ಅದನ್ನೇ ಹೇಳ್ತಿರೋದು.
ಬಟ್ ಯಾರು ಮಾಡ್ತಿಲ್ಲ.
ಯಾರೂ ಮಾಡಿಲ್ಲ.
ತುಂಬ ಆಟೋ
ಸಾಯ್ತಾ ಇರೋರು ಮಾತ್ರ ನಮ್ಮ ಡ್ರೈವರ್ಗಳೇ, ಆಟೋ ಡ್ರೈವರ್.
ಆಟೋ ಡ್ರೈವರ್ಗಳು
ಆಟೋದವರು ಅಂತಲ್ಲ, ಕ್ಯಾಬ್ ಅವರು, ಆಟೋ ಡ್ರೈವರ್ಗಳು ಎಲ್ಲರೂ ತುಂಬ ಕಷ್ಟ ಆಯ್ತದೆ.
ಡ್ರೈವರ್ಗಳು ತುಂಬ ಕಷ್ಟ ಆಗ್ತಿದೆ.
ಇ ಎಮ್ ಐಗಳೇ ಕಟ್ಟೋಕ್ಕಾಯ್ತಿಲ್ಲ. ಇವಾಗ ನಮ್ಮ ಸುಮಾರು ಗಾಡಿಗಳು ಸೀಜಾಗವೆ, ನಮ್ಮ ಫ್ರೆಂಡ್ಗಳವೆ, ಬಿಡಿಸ್ಕೊಂಡಿಲ್ಲ ಇನ್ನೂ, ಹಂಗೆ ಆಫೀಸಲ್ಲೇ ಬಿದ್ದಾವೆ.
ಹಾಂ ಹಾಂ ಹೌದು
ದುಡ್ಡು ಕಟ್ಟಿದ್ರೆ ತಾನೇ ಅವ್ರು ಕೊಡೋದು. ಈಗ ಸಂಪಾದನೆ ಇಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ?
ಹೌದು.
ದುಡ್ಡಿದ್ರೆ ಸಂಪಾದನೆ, ಸಂಪಾದನೆ ಇಲ್ಲ ಅಂದರೆ ಯಾವುದೂ ಆಗಲ್ಲ.
ಹಾಂ ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ನೀವು ಡ್ಯೂಟಿ?
ನಾವು ಬೆಳಗ್ಗೆ ಏಳು ಎಂಟು ಗಂಟೆಗೆ ಬಂದರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ ಮನೆಗೆ ಹೋಗೋದು.
ಹೋಗೋವಾಗ ಜೇಬು ನೋಡ್ಕೊಂಡ್ರೆ?
ಒಂದು ಒಂಬೈನೂರು, ಒಂದು ಎಂಟುನೂರು, ಮುಂಚೆ ಎರಡೂವರೆ ಮೂರು ಸಾವಿರ ಗಂಟ ತೊಗೊಂಡೋಗ್ತಾಯಿದ್ದೋ, ಇವಾಗ ಏಳ್ನೂರು ಎಂಟುನೂರು ತೊಗೊಂಡೋಗಕ್ಕಾಯ್ತಿಲ್ಲ.
ಹಾಂ
ಈ ಗಾಡಿ ಇ ಎಮ್ ಐ ಬಂದು ಹನ್ನೆರಡು ಸಾವಿರ ಬರ್ತದೆ ಇ ಎಮ್ ಐ ತಿಂಗಳಿಗೆ.
ಹಾಂ ಹಾಂ
ಹನ್ನೆರಡು ಸಾವಿರ ಇ ಎಮ್ ಐ ಕಟ್ತೀರಾ, ಈಗ ಏಳ್ನೂರು ರೂಪಾಯಿ ತೊಗೊಂಡೋದ್ರೆ ಮನೆ ಸಂಸಾರ ಮಾಡ್ತೀರಾ. ಒಂದು ಮಗುನ ಓದಿಸ್ಬೇಕು ಅಂದರೆ ಇವತ್ತು ಒಂದು ಲಕ್ಷ ರೂಪಾಯಿ ಇದು ಬೇಕು, ಡೊನೇಷನ್ ಕೊಡಬೇಕು, ಎಲ್ಲಿಂದ ಮಾಡೋದು?
ಹ್ಞೂ ಹ್ಞೂ ಹೌದು.
ಹಂಗಾಗಿ ಎಲ್ಲ ಪ್ರಾಬ್ಲಮ್ಮೇ ಆಯ್ತಾ ಇರೋದು.
ಟ್ಯೂಷನ್ನು, ಹಾಲು, ತರಕಾರಿ.
ಹೌದು, ಎಲ್ಲ ಇವಾಗ ಎಲ್ಲ ಬೆಲೆನೂ ರೈಸ್ ಮಾಡ್ಕೊಂಡು ಕೂತಾರಲ್ಲ, ಸಾಕು ಹೋಯ್ತಾ ಇರೋದು ನಾವೇ, ಅವ್ರು ಚೆನ್ನಾಗೇ ಇರ್ತಾರೆ.
ಹೌದು. ಹಾಂ ಹಾಂ
ಈಗ ನಾವು ಸೆಂಟ್ರಲ್ಲಿ ಇದು ಮಾಡ್ಕೊಂಡಿರೋರು ಮಿಡ್ಲ್ ಕ್ಲಾಸ್ ಜನ, ಮಿಡ್ಲ್ ಕ್ಲಾಸಿಗಿನ್ನ ಇನ್ನೂ ಹತ್ತತ್ತ ಕೆಳಗೆ ಹೋಗ್ಬೇಕಾಯ್ತದೆ ಇವಾಗ.
ಹೌದು.
ಹಿಂಗೆ ಆದರೆ ಇನ್ನು ಸ್ವಲ್ಪ ದಿನದಲ್ಲಿ ಡ್ರೈವರು ಅಂತ ಹುಡಿಕೊಂಡ್ರು ಸಿಗಲ್ಲ ಆಮೇಲೆ.
ಎಲ್ಲ ಹೋಗ್ಬಿಡ್ತಾರೆ, ದೇಶಾಂತರ ಹೋಗ್ಬಿಡ್ತಾರೆ, ಹಂಗಾಗಿದೆ.
ಹೌದು ಹೌದು, ಅದ್ರಲ್ಲಿ ಬೇರೆ ಈಗ ಬಸ್ ಬೇರೆ ಬಿಡ್ತೀವಿ ಅಂತ ಹೇಳ್ತಾರೆ, ಅದು ಬಿಟ್ಟರೆ ಇನ್ನೂ ಕಳ್ದಂಗೆ.
ಹಾಂ ಹೌದಂಗೆ
ಎಚ್ ಎಸ್ ಆರ್ ಲೇಔಟಿಂದ ಬ ಕೆ ಆರ್ ಪುರಮ್ವರೆಗೂ ಕಂಪ್ನಿಗಳು ಬಸ್ ಬೇರೆ ಬಿಡ್ತಿದ್ದಾರಂತೆ, ಅದು ಬಿಟ್ಟರೆ ಮುಗೀತು ಕತೆ.
ಮುಗೀತು, ಬರ್ ಬರ್ಬಾದಾಗುತ್ತೆ ಜ.
ಇನ್ನೂ ಬರ್ಬಾತ್ಲೆ, ಈಗಲೇ ಬರ್ಬಾತ್ಲು, ಇನ್ನು ಮುಂದಕ್ಕೆ ಹೋದರೆ ಅದು ಬರ್ಬಾತ್ಲೆ. ಈಗಲೇ ವೈಟ್ ಫೀಲ್ಡ್ ಕಡೆಗೆ ಹೋದರೆ ಬಾಡಿಗೆ ಸಿಗಲ್ಲ ನಮಗೆ, ಎಲ್ಲ ಲೋಕಲ್ ಪಾಕಲ್ ಹೊಡ್ಕೊಂಡು ಇಲ್ಲೇ ಇರ್ಬೇಕಷ್ಟೇ.
ಹಾಂ
ಮುಂಚೆ ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಸಾವಿರ ಸಂಪಾದನೆ ಮಾಡ್ತಾಯಿದ್ವಿ. ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ, ಅಂದರೆ ಆಫೀಸ್ಗೆ ಹೋಗೋ ಟೈಮಲ್ಲ, ಟ್ವೆಂಟಿ ಫೋರ್ ಅವರಲ್ಲಿ ಒಂದು ಎಂಟು ಅವರು ಆಫು, ಅಲ್ಲಿಗೆ ಮಿಕ್ಕಿದ್ದು ಡ್ಯೂಟಿ ಮಾಡ್ತಾಯಿದ್ರು.
ಹಾಂ ಹ್ಞೂ ಹ್ಞೂ
ಎರಡೂವರೆ ಮೂರು ಸಾವಿರ ಸಂಪಾದನೆ ಮಾಡ್ತಾಯಿದ್ದೋ. ಒಂದು ಸಾವಿರ ಖರ್ಚಾದರೂ ಎರಡು ಸಾವಿರ ಉಳಿತಾಯಿತ್ತು, ಎಲ್ಲದಕ್ಕೂ ಮೇಂಟೈನ್ ಆಯ್ತಾಯಿತ್ತು. ಇವಾಗ ಯಾವುದಕ್ಕೂ ಮೇಂಟೈನ್ ಆಯ್ತಿಲ್ಲ.
ಹ್ಞೂ ದುಡ್ಡೇ ಬ ಸಿಕ್ ಆಗ್ತಿಲ್ಲ, ದುಡಿಮೆನೇ ಆಗ್ತಿಲ್ಲ.
ಇವಾಗ ದುಡ್ಡೇ ದುಡಿಮೆನೇ ಸಿಗ್ತಾಯಿಲ್ಲ, ಇವಾಗ ದುಡಿಮೆನೇ ಆಯ್ತಾಯಿಲ್ಲ.
ಹಾಂ
ದುಡಿಮೆ ಆದರೆ ತಾನೇ ದುಡ್ಡು ಸಿಗೋದು.
ಹಾಂ
ದುಡಿಮೆನೇ ಆಗಿಲ್ಲ ಅಂದ್ರೆ ದುಡ್ಡೆಲ್ಲಿಂದ ಬರುತ್ತೆ?
ಹಾಂ ಹೆಣ್ಮಕ್ಳೆಲ್ಲ ಬಸ್ ಹತ್ಕೊಂಡು ಹೋಗ್ಬಿಡ್ತಾರೆ.
ಬಸ್ಸು, ಕಾರು, ಕಾರೂ ಇಲ್ಲವಲ್ಲ ಈಗ.
ಹಾಂ
ಅವರೇ B M T C bus ಬಿಟ್ಬಿಟ್ಟಾರಲ್ಲ, ಇನ್ನೆಲ್ಲಿ ಕಾರ್ ಇನ್ನೆಲ್ಲಿ?
ಹೌದು ಹೌದು
ಕಾರವರು ನಮ್ಮವ್ರು ಡ್ರೈವರೇ ತಾನೇ. ನಮಗೆ ಇಲ್ಲ ಅಂದ್ರೆ ಅವ್ರಿಗೆ ಎಲ್ಲಿಂದ ಬರುತ್ತೆ? ಈ ಮೂವತ್ತು ರೂಪಾಯಿ ಮಿನಿಮಮ್ ಹತ್ತಲಿಲ್ಲ ಅಂದರೆ ನೂರು ರೂಪಾಯಿ ಕೊಟ್ಟು ಕಾರಲ್ಲಿ ಹೋಗ್ತಾರಾ?
ಹೌದು
ಅವರು ಡ್ರೈವರೇ ತಾನೇ, ಅದರಲ್ಲೂ ಹೋಗಲ್ಲ.
ಹೌದು. ಹಾಂ
ಎಲ್ಲ ಬಸ್ಸು ಬಸ್ಸು ಆಮೇಲೆ bike, Rapido Rapido bike.
bike, rapid ಬೈಕ್ಗಳು ಅದರಲ್ಲಿ ಅದರದ್ದು ತುಂಬ ಕಷ್ಟ.
ಈ ಬೈಕಿಂದಲೇ ನಮ್ಗೆ ಕಷ್ಟ ಆಗಿದ್ದು.
ಹ್ಞೂ
ಈ ಬ ಬಿ ಎಮ್ ಟಿ ಸಿ ಬಸ್ಗೂ ಅಷ್ಟು ತೊಂದರೆ ಆಗಿತ್ತು ಕಮ್ಮಿ, ಕ ಸ್ವಲ್ಪ ನಡೀತಾಯಿತ್ತು ಹಂಗೆ ಹಿಂಗೆ ಜೀವನದಲ್ಲಿ.
ಹ್ಞೂ
ಇವಾಗ ರ್ಯಾಪಿಡೋ ಬೈಕ್ ಬಿಟ್ಟಾಗಿಂದ ಅದೂ ಇಲ್ಲ, ಅದು ಸತ್ತೋಗೈತೆ.
ಹ್ಞೂ ಎಲ್ಲ ಪೂರ್ತಿ ಬರ್ಬಾದಾಗೈತಿ.
ಇವಾಗ ನಮ್ಮ ಆಟೋದವರಾಗಲಿ ಕಾರವರಾಗಲಿ ಬ ಆಟೋ ಬ ರ್ಯಾಪಿಡೋ ಬೈಕ್ ನಿಲ್ಲಿಸಿದ್ರೆ ಎಲ್ಲ ಇದಾಗುತ್ತೆ,
ಹಾಂ ಮತ್ತು ಒಂದು ಸ್ವಲ್ಪ ಬದುಕ್ಬೋದು,
ಬದುಕ್ಬೋದು. ಇಲ್ಲ ಅಂದರೆ ಹಿಂಗೆ ಆದರೆ ಕಷ್ಟ.
ಕಷ್ಟ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.